ಸಾಕ್ಷಾತ್ ಪಾರ್ವತಿ ದೇವಿಯ ಮತ್ತೊಂದು ರೂಪನೇ ಈ ತ್ರಿಪುರ ಸುಂದರಿ ಅಮ್ಮನವರು. ಅಮ್ಮನವರು ಬಾಲಕಿ ರೂಪದಲ್ಲಿ ಕಾಣುತ್ತಿರ್ತಾರೆ.
ನನಗೆ
ಸಂಬಂಧಪಟ್ಟ ಒಂದು ಶ್ರೀಚಕ್ರ ಸಿಗುತ್ತೆ, ಅದು ದೀಪ ಸಿಗುತ್ತೆ.
ಇರುವಾಗ ಆ ಶ್ರೀಚಕ್ರ
ಆ ದೀಪ ತುಂಬ ಹರ್ಷೋದ್ಗಾರ ಉಂಟಾಗುತ್ತೆ.
ವಾಡ ಅಂತ ಹೇಳ್ಬೋದು. ಅದರಲ್ಲಿ
ಅದ್ಭುತ ಪವಾಡ, ಅದರಲ್ಲಿ ಎರಡು ಮಾತೇ ಇಲ್ಲ ಮೇಡಮ್. ಹೇಳಿದ್ರೆ ಅದು ಉತ್ಪ್ರೇಕ್ಷೆ ಅನಿಸುತ್ತೆ, ಅದು ಅನುಭವಿಸಿದ್ರೆ ಅಷ್ಟೇ ಗೊತ್ತಿನ ಸ್ವೀಕರಿಸಿ ಹೋದರೆ ಅದು ಪೂಜೆ ಮಾಡಿದಷ್ಟೇ ಒಂದು ಪ್ರಾಪ್ತಿ ಲಭ್ಯ ಇರುತ್ತೆ.
ಒಂದು ದಾಸೋಹ
ಹಾಯ್ ಸ್ನೇಹಿತರೆ, ನಾನು ನಿಮ್ಮ ಸ್ವರೂಪ್ ಹೊಳೆನರಸೀಪುರ. ಮತ್ತೊಮ್ಮೆ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತವನ್ನು ಕೋರುತ್ತಾ, ಇಂದಿನ ದೇಗುಲ ದರ್ಶನದಲ್ಲಿ ನಿಮಗೆಲ್ಲ ಬಹಳ ವಿಶೇಷವಾದ ದೇವಾಲಯದ ಬಗ್ಗೆ ಮಾಹಿತಿಯನ್ನು ಒದಗಿಸಲಿಕ್ಕೆ ಕರೆತಂದಿದ್ದೇನೆ. ನಿಮಗೇನಾದರೂ ನನ್ನ ಈ ಒಂದು ಪ್ರಯತ್ನ ಇಷ್ಟವಾದರೆ ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಹೆಚ್ಚೆಚ್ಚು ಶೇರ್ ಮಾಡಿ, ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರಿಪ್ಷನ್ ಮಾಡಿಕೊಂಡು ಬೆಲ್ ಬಟನ್ನ ಒತ್ತೋದನ್ನ ಮಾತ್ರ ಮರಿಬೇಡಿ. ಈ ದೇವಾಲಯವು ಶ್ರೀ ಬಾಲತ್ರಿಪುರ ಸುಂದರಿ ಅಮ್ಮನವರ ಕ್ಷೇತ್ರವಾಗಿದ್ದು, ಭಾರತದಲ್ಲಿರುವ ಕೆಲವೇ ಕೆಲವು ಬಾಲತ್ರಿಪುರ ಸುಂದರಿ ಅಮ್ಮನವರ ದೇವಾಲಯಗಳಲ್ಲೊಂದಾಗಿರುತ್ತದೆ. ತಾಯಿಯು ನಿಲುವಾಗಿಲು ಬೇಗೂರು ಅವಳಿ ಗ್ರಾಮಗಳ ನಡುವೆ ನೆಲೆಸಿದ್ದು, ಈ ಪ್ರದೇಶವು ಕೊಡ್ಲಿಪೇಟೆ ಹೋಬಳಿ, ಸೋಮವಾರಪೇಟೆ ತಾಲೂಕು ಹಾಗೂ ಕೊಡಗು ಜಿಲ್ಲೆಗೆ ಸೇರಿರುತ್ತದೆ. ನಮ್ಮ ರಾಜ್ಯ ರಾಜಧಾನಿ ಬೆಂಗಳೂರಿನಿಂದ ಕೊಡ್ಲಿಪೇಟೆ ಮಾರ್ಗದಲ್ಲಿ 210 ಕಿಲೋಮೀಟರ್ ಅಂತರದಲ್ಲಿ ಈ ದೇವಾಲಯ ಕಾಣಸಿಗುತ್ತದೆ. ಹತ್ತಿರದ ಗ್ರಾಮ ಅರಕಲಗೂಡು ತಾಲೂಕಿನ ಮಲ್ಲಿಪಟ್ಟಣವಾಗಿದ್ದು, ಇಲ್ಲಿಂದ ಕೇವಲ 6 ಕಿಲೋಮೀಟರ್ ಅಂತರದಲ್ಲಿದೆ. ಈ ದೇವಾಲಯವು ಸ್ಥಾಪನೆಯಾಗಿ ಕೇವಲ 12 ವರ್ಷಗಳಾಗಿದ್ದು, ದೇವಾಲಯವು ಸ್ಥಾಪನೆಯಾದ ಕಾರಣ ಮತ್ತು ಸ್ಥಾಪನೆಯಾದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಇಲ್ಲಿನ ಲೆಕ್ಕ ಪರಿಶೋಧಕರು ಹಾಗೂ ನಿರ್ದೇಶಕರಲ್ಲೊಬ್ಬರೂ ಆದ ಶ್ರೀಮತಿ ರೂಪಾ ಆನಂದ್ರವರ ವಿವರಣೆಯೊಂದಿಗೆ ದೇವಾಲಯದ ದರ್ಶನವನ್ನು ಪಡೆಯೋಣ.
ರೂಪಾ ಆನಂದ್, ನಾನು ಅಕೌಂಟೆಂಟ್ ಆಗಿದ್ದೀನಿ ಆ್ಯಂಡ್ ಡೈರೆಕ್ಟರ್ ಆಗಿದ್ದೀನಿ. ಶ್ರೀ ಬಾಲತ್ರಿಪುರ ಸುಂದರಿ ಅಮ್ಮನವರ ದೇವಸ್ಥಾನ, ನಿಲುವಾಗಿಲು ಬೆಸೂರು, ಕೊಡಗು ಸೋಮವಾರಪೇಟೆ ತಾಲೂಕು, ಕೊಡಗು ಜಿಲ್ಲೆ, ಕೊಡ್ಲಿಪೇಟೆ ಹೋಬಳಿ, ಬೆಸೂರು ಮಂಡಲ ಪಂಚಾಯಿತಿ ಸೇರಿದಂಥ ವ್ಯಾಪ್ತಿಗೆ ಸೇರಿದಂಥ ಒಂದು ದೇವಸ್ಥಾನ ಆಗಿರುತ್ತೆ. ಇದು ಬೆಸೂರು ನಿಲುವಾಗಿಲು ಅಂದರೆ ಏನಿದೆ, ನಿಲುವಾಗಿಲು ಬೆಸೂರು, ಈ ಎರಡು ಅವಳಿ ಗ್ರಾಮಗಳ ಒಂದು ನಡುವೆ ಇರುವಂಥ ಒಂದು ದೇವಸ್ಥಾನ. ಆ್ಯಂಡ್ ಬೆಸೂರು ಮಂಡಲ ಪಂಚಾಯಿತಿ ಸೇರಿದ 18 ಹಳ್ಳಿಗಳ ಒಂದು ಕ್ಷೇತ್ರ ವ್ಯಾಪ್ತಿಗೆ ಸೇರಲ್ಪಡುತ್ತೆ. ಇದೊಂದು ತೋಟದ ಜಾಗ, ತೋಟ ಮತ್ತು ದಿನ್ನೆ, ಕಾಡು, ದಿನ್ನೆ, ಖಾಲಿ ಮೈದಾನ ಮತ್ತು ದಿನ್ನೆಗಳಿಂದ ಕೂಡಿದ ಒಂದು ಜಾಗವಾಗಿರುತ್ತೆ. ಅದೇನಾಗುತ್ತೆ, ಇಲ್ಲಿ ಕೋಣಿಗ್ನಳ್ಳಿ ಅಂತ ಒಬ್ಬರು ಶಿವಕುಮಾರ್ ಅಂತ, ಅವ್ರ ಮನೆಯೊಂದು ಉತ್ಖನನ ಅಂದರೆ ಅದನ್ನು ಹಳೆ ಮನೆಯನ್ನು ಕೆಡವಿ ಹೊಸ ಮನೆ ಮಾಡುವ ಸಂದರ್ಭದಲ್ಲಿ ಅವರಿಗೆ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಒಂದು ಶ್ರೀಚಕ್ರ ಸಿಗುತ್ತೆ. ಆ ಶ್ರೀಚಕ್ರವನ್ನು ಧರ್ಮಸ್ಥಳ ಗುರೂಜಿಯವರಲ್ಲಿ ಕೇಳುವಾಗ, ಗುರೂಜಿ ವೀರೇಂದ್ರ ಹೆಗ್ಗಡೆ ಮತ್ತು ಸಮನಲ್ಲಿ ಆಗ ಟೆಂಪಲ್ ಅಲ್ಲಿ ಕಟ್ಟಿಸಿ ಅವರಿಗೆ ಒಂದು ಬಾಲಕಿ 9 ಬಾಲಕಿ ಅಮ್ಮನವರು ಬಾಲಕಿ ರೂಪದಲ್ಲಿ ಕಾಣುತ್ತಿರ್ತಾರೆ. ಯಾನಕ್ಕೆ ಹಿಂಗಾಗುತ್ತೆ ಅಂತ ಒಂದು ಪ್ರಶ್ನೆ ಮಾಡ್ಲಿಕ್ಕೆ ಹೋಗ್ತಾರೆ. ಹೋಗುವಾಗ ಅಲ್ಲಿ ತಂತ್ರಿಗಳು ಸುನಿಲ್ ಗುರೂಜಿ ಅಂತ ಇರ್ತಾರೆ ಕೊಕ್ಕಡದಲ್ಲಿ, ಧರ್ಮಸ್ಥಳ ಸುನಿಲ್ ಗುರೂಜಿ. ಅವರನ್ನು ಪ್ರಶ್ನೆ ಮಾಡಲಾಗಿ, ಹೌದು ಇದು ತ್ರಿಪುರ ಸುಂದರಿ ಅಮ್ಮನವರಿಗೆ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಒಂದು ಶ್ರೀಚಕ್ರವಾಗಿರುತ್ತೆ. ಆ ಶ್ರೀಚಕ್ರ ಅದು ದೇವಸ್ಥಾನದ ಒಂದು ಸ್ಥಾಪನೆ ಆಗಬೇಕಾಗಿದೆ, 3 ತಿಂಗಳ ಅವಧಿ ಒಳಗಡೆ ಮರು ಪ್ರತಿಷ್ಠಾಪನೆ ಆಗಬೇಕು, ಇದು ಭೂತಳದಲ್ಲಿ ಉದುಗಿ ಹೋಗಿದೆ ಅಂತ ಅವರೊಂದು ಮಾಹಿತಿ ಕೊಡ್ತಾರೆ. ಆದಾಗ ವೀರೇಂದ್ರ ಹೆಗ್ಗಡೆಯವರು ಆವಾಗ ಇಲ್ಲಿ ಒಂದು ಗ್ರಾಮೀಣ ಪ್ರದೇಶ ಅಲ್ಲ, ಯಾರ ಬಳಿಯೂ ಆರ್ಥಿಕವಾಗಿ ಯಾರೂ ಸದೃಢರಾಗಿರಲ್ಲ. ಆ ಸಮಯದಲ್ಲಿ ಧರ್ಮಸ್ಥಳದಲ್ಲಿ ಒಂದು ದೇವರ ಸ್ಥಾನ ದೇವಸ್ಥಾನ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ಕೇಳಿದಾಗ ಅಮ್ಮನವರು ಶಾಸ್ತ್ರದಲ್ಲಿ ಹೇಳ್ತಾರಂತೆ, ಇಲ್ಲ ನನ್ನ ಮೂಲ ಸ್ಥಾನದಲ್ಲೇ ನನ್ನ ಮರುಸ್ಥಾಪನೆ ಆಗಬೇಕು, ನಾನು ಇಲ್ಲೆಲ್ಲೂ ಆಗಲ್ಲ. ಸರಿ, ವೀರೇಂದ್ರ ಹೆಗ್ಗಡೆಯವರು ಕೂಡ ಅಲ್ಲಿಂದ ಕಳಿಸ್ತಾರೆ. ಬರುವಾಗ ಫೈನಲಿ ಇಲ್ಲಿ ಬರುವಾಗ ಒಂದು ಅಷ್ಟಮಂಗಲ ಪ್ರಶ್ನೆ ಉದ್ಭವ ಆಗುತ್ತೆ, ಇಡ್ತಾರೆ ಸುನಿಲ್ ಗುರುಜಿ ತಂತ್ರಿಗಳು. 9 ವರ್ಷದ ಬಾಲಕಿ ಮೇಲೆ ದೇವರನ್ನು ಆವಾಹನೆ ಮಾಡ್ತಾರೆ. ಇಲ್ಲಿ ಕಳಶ ಜೋಡಣೆ, 5 ಕಳಶ ಜೋಡಣೆ ಮಾಡಿ ಆವಾಗ ಆ ಮಗು ಹೇಳುತ್ತೆ, ಇದೇ ಜಾಗದಲ್ಲಿ ನನ್ನ ಒಂದು ಮೂಲ ಗರ್ಭಗುಡಿ ಇರುತ್ತೆ ಭೂತಳದಲ್ಲಿ, ಇಲ್ಲಿ ಪ್ರತಿಷ್ಠಾಪನೆ ಮಾಡುವಂಥ ಆ ಮಗುವಿನ ಮೂಲಕ ಹೇಳಲ್ಪಡುತ್ತೆ. ಆಯಿತು, ಎಲ್ಲರೂ ಸಾವಿರಾರು ಜನಗಳ ಮಧ್ಯ ಆ ಜಾಗವನ್ನು ಗುರುತಿಸಲ್ಪಡುತ್ತೆ, ಇಲ್ಲಿ ಗರ್ಭಗುಡಿಯ ಜಾಗವನ್ನು. ಆ ನಂತರ ನಾನು ಇದ್ದಂತೆ, ನಾನು ನೋಡಿದಂತೆ ಅದು ನಡೆದಂತಹ ಸಂಗತಿ. ಆಮೇಲೆ ಅಲ್ಲಿ ಏನಾಗ್ತದೆ, ಅದಕ್ಕೆ ಒಂದು ಕುರುಹು ಕೊಡುತ್ತೆ ಮಗು. ಅಷ್ಟಮಂಗಲ ಪ್ರಶ್ನೆ ಹಾಕುವಾಗ ಏನು ಷಟ್ಕೋನಾಕೃತಿಯಲ್ಲಿ ಒಂದು ಸಣ್ಣ ಬಳಪಿನ ಒಂದು ದೀಪದ ಸಿಗುತ್ತೆ. ಇಷ್ಟು ಇರುವಾಗ ಒಂದು ಬಳಪಿನ ದೀಪ ಸಿಗುತ್ತೆ, ಇಷ್ಟಾಗಲೂ ಇಷ್ಟು ದೂರ. ಫೈನಲಿ ಅದೇ ಒಂದು ಗುರುತಾಗಿದೆ ನನ್ನ ಗರ್ಭಗುಡಿ ಕಟ್ಟಲಿಕ್ಕೆ ಅಂತ ಮಗು ಹೇಳ್ದಾಗ ಅದನ್ನು 4-5 ಜಾಗದಲ್ಲಿ ಇಡ್ತೀವಿ, ಸ್ಕ್ವೇರ್ ಅದು ಮತ್ತು ಸೆಂಟ್ರಲ್ ಒಂದು. ಆವಾಗ ಯಾವ ದೀಪವೂ ಆರೋದಿಲ್ಲ, ಮಳೆ ಗಾಳಿ ಎಲ್ಲವೂ ಇರುತ್ತೆ, ಸಾವಿರಾರು ಜನ ಭಕ್ತರು ಇರ್ತಾರೆ. ಒಂದು ಏನೋ ಒಂದು ಕುತೂಹಲ, ಇಲ್ಲೊಂದು ದೇವಸ್ಥಾನ ಹೊಸದಾಗಿ ಮರು ಪ್ರತಿಷ್ಠಾಪನೆ ಆಗುತ್ತೆ ಅನ್ನೋ ಒಂದು ಕುತೂಹಲ ಇರುತ್ತೆ. ಫೈನಲಿ ಅಲ್ಲಿ ಗುರುತಿಸಲ್ಪಡುತ್ತೆ. ಒಂದು 2 ಅಡಿ ಅಗಿಯುವಾಗ, ಗುದ್ದಲಿಯಿಂದ ಅಗೆಯುವಾಗ ಅದು ದೀಪ ಸಿಗುತ್ತೆ. ಆ ದೀಪ ತುಂಬ ಹರ್ಷೋದ್ಗಾರ ಉಂಟಾಗುತ್ತೆ ಭಕ್ತರಲ್ಲಿ. ಅದೇ ದೇವಸ್ಥಾನದ ಮೂಲ ಜಾಗ ಅನ್ನೋವಂಥ ಹೇಳಲ್ಪಡುತ್ತೆ, ಎಲ್ಲರಿಗೂ ಖುಷಿಯಾಗುತ್ತೆ. ಮತ್ತು ಪೂಜೆ ಹೋಮವನ್ನಾಗುತ್ತೆ. ಕೇವಲ 3 ತಿಂಗಳ ಅವಧಿಯಲ್ಲಿ ಮೇಡಮ್, ಇಲ್ಲಿ ಯಾರ ಹತ್ರನೂ 1 ರೂಪಾಯಿ ದುಡ್ಡಿರೋದಿಲ್ಲ. ಪ್ರತಿಯೊಂದನ್ನು ಅಮ್ಮನವರು ತನ್ನ ಸನ್ನಿಧಿಯ ಒಂದು ಏನು ಪುನರುತ್ಥಾನ ಅಂತ ಹೇಳ್ತಾರೋ, ಅದು ಏನು ಪುನರುಜ್ಜೀವನ ಏನಂತ ಹೇಳೋಕ್ಕೆ ಬರಲ್ಲ. ಆ ತನ್ನ ಸನ್ನಿಧಿಗೆ ಬೇಕಾದ ಎಲ್ಲ ಕೆಲಸ ಕಾರ್ಯಗಳನ್ನ, ದೇವಸ್ಥಾನವನ್ನು ಫೌಂಡೇಶನ್ನಿಂದ ಹಿಡಿದು ದಿನವೂ ಮೂರು ಸಮಯ, ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ 3 ಹೊತ್ತು ಅನ್ನದಾನ ನಡೆಯುತ್ತೆ, ಅನ್ನದಾಸೋಹ ನಡೆಯುತ್ತೆ. ಯಾರೇ ಬರಲಿ, ಭಕ್ತರು ಯಾರೇ ಬರಲಿ, ಯಾವುದೇ ಭಿನ್ನ ಭೇದ ಇಲ್ಲದೆ, ಯಾವುದೇ ಜಾತಿ ಭೇದ ಇಲ್ಲದೆ ಇಲ್ಲಿ ಅನ್ನದಾಸೋಹ ನಡೆಯುತ್ತೆ. ಅವತ್ತಿಂದನೇ ಇಲ್ಲಿ ಅನ್ನದಾಸೋಹ ಶುರುವಾಗುತ್ತೆ. ಶುರುವಾದ ನಂತರ ಫೈನಲಿ ಶುರುವಾಗ್ತಾ ಹೋಗುತ್ತೆ. 3 ತಿಂಗಳ ಒಳಗಡೆ ಇದು ಪ್ರತಿಷ್ಠಾಪನೆ ಆಗಬೇಕು ಅನ್ನೋ ಇರೋದ್ರಿಂದ ಅಷ್ಟು ಪ್ರಾಂಗಣ ಆಗ್ತದೆ, ಗರ್ಭಗುಡಿ ಮತ್ತು ಅದು ಓಪನಿಂಗ್ ಎಲ್ಲ ಆಗುತ್ತೆ. ಆಮೇಲೆ ಅಡಿಗೆ ಒಂದು ಹಾಲೇನಿರುತ್ತೆ ಅದು ಹೊರಗಡೆನೆ ಶಾಮಿಯಾನ ಎಲ್ಲ ಹಾಕಿ ಅಲ್ಲಿ ಮಾಡ್ತಿರ್ತಾರೆ ನಿತ್ಯ ದಾಸೋಹ. ಬೆಳಿಗ್ಗೆ 6 ಗಂಟೆಯಿಂದ ಸಂಜೆ 8ರಿಂದ 10 ಗಂಟೆವರೆಗೂ ಊಟ ಕೊಡ್ತಾ ಇರ್ತಾರೆ. ಎಲ್ಲಿಂದ ಹಣಕಾಸು ಭಕ್ತರು ಕೊಡ್ತಿದ್ರು, ಅದೆಲ್ಲಿಂದ ಉತ್ಪತ್ತಿ ಆಗ್ತಿತ್ತು, ಅದೆಲ್ಲಿಂದ ಅದು ಕ್ರೋಢೀಕರಣ ಆಗ್ತಿತ್ತು ಆ ತಾಯಿಗಷ್ಟೇ ಗೊತ್ತು. ಆಮೇಲೆ ಅದು ಹಂಗೆ ನಡ್ಕೊಂಡು ಬರುತ್ತೆ ಮೇಡಮ್. ಅದೇ ಬರಲಿ, ಯಾವುದೇ ಭಿನ್ನ ಭೇದ ಇಲ್ಲದೆ, ಯಾವುದೇ ಜಾತಿ ಭೇದ ಇಲ್ಲದೆ ಇಲ್ಲಿ ಅನ್ನದಾಸೋಹ ನಡೆಯುತ್ತೆ. ಅವತ್ತಿಂದನೇ ಇಲ್ಲಿ ಅನ್ನದಾಸೋಹ ಶುರುವಾಗುತ್ತೆ. ಶುರುವಾದ ನಂತರ ಫೈನಲಿ ಶುರುವಾಗ್ತಾ ಹೋಗುತ್ತೆ. 3 ತಿಂಗಳ ಒಳಗಡೆ ಇದು ಪ್ರತಿಷ್ಠಾಪನೆ ಆಗಬೇಕು ಅನ್ನೋ ಇರೋದ್ರಿಂದ ಅಷ್ಟು ಪ್ರಾಂಗಣ ಆಗ್ತದೆ, ಗರ್ಭಗುಡಿ ಮತ್ತು ಅದು ಓಪನಿಂಗ್ ಎಲ್ಲ ಆಗುತ್ತೆ. ಆಮೇಲೆ ಅಡಿಗೆ ಒಂದು ಹಾಲೇನಿರುತ್ತೆ ಅದು ಹೊರಗಡೆನೆ ಶಾಮಿಯಾನ ಎಲ್ಲ ಹಾಕಿ ಅಲ್ಲಿ ಮಾಡ್ತಿರ್ತಾರೆ ನಿತ್ಯ ದಾಸೋಹ. ಬೆಳಿಗ್ಗೆ 6 ಗಂಟೆಯಿಂದ ಸಂಜೆ 8ರಿಂದ 10 ಗಂಟೆವರೆಗೂ ಊಟ ಕೊಡ್ತಾ ಇರ್ತಾರೆ. ಎಲ್ಲಿಂದ ಹಣಕಾಸು ಭಕ್ತರು ಕೊಡ್ತಿದ್ರು, ಅದೆಲ್ಲಿಂದ ಉತ್ಪತ್ತಿ ಆಗ್ತಿತ್ತು, ಅದೆಲ್ಲಿಂದ ಅದು ಕ್ರೋಢೀಕರಣ ಆಗ್ತಿತ್ತು ಆ ತಾಯಿಗಷ್ಟೇ ಗೊತ್ತು. ಆಮೇಲೆ ಅದು ಹಂಗೆ ನಡ್ಕೊಂಡು ಬರುತ್ತೆ ಮೇಡಮ್. ಇದು ನಾವು ಕಣ್ಣಾರೆ ನೋಡಿದ್ದು, ದಿನವೂ ನಾವು ಅನುಭವಿಸಿದ್ದು. ಹಾಗಾಗಿ ನಮ್ಗೆ ಅದು ಅನುಭವಕ್ಕೆ ಬಂದಿದೆ, ಸ್ವ ಅನುಭವಕ್ಕೆ. ಇದು ನಡೀತಾ ಬರುತ್ತೆ, ಒಂದು ಪವಾಡ ಅಂತ ಹೇಳ್ಬೋದು, ಅದ್ಭುತ ಪವಾಡ. ಅದರಲ್ಲಿ ಎರಡು ಮಾತೇ ಇಲ್ಲ ಮೇಡಮ್. ಹೇಳಿದ್ರೆ ಅದು ಉತ್ಪ್ರೇಕ್ಷೆ ಅನಿಸುತ್ತೆ, ಅದು ಅನುಭವಿಸಿದ್ರಷ್ಟೇ ಗೊತ್ತಿರುತ್ತೆ, ಇದು ಗೊತ್ತಿದೆ. ಹೀಗೆ ನಡೀತಾ ಬಂದಾಗ 20 ದಿನ ಮೊದಲ ಬಾರಿಗೆ ಏನು 3 ತಿಂಗಳಿಗೆ ಇದು ದೇವಸ್ಥಾನ ಓಪನ್ ಆಗ್ತದೆ. ಧರ್ಮಸ್ಥಳದ ಕೆಲವು ಗುರುಗಳು, ಕೊಕ್ಕಡದ ಕೆಲವು ಗುರುಗಳು ಬಂದು ಸುಮಾರು ಒಂದು 30ರಿಂದ 50 ಗುರೂಜಿ ಜೊತೆಗೆ ಅವರು ಸಹ ಸೇರಿಕೊಂಡು, ಎಲ್ಲ ಅರ್ಚಕರುಗಳು ಸೇರಿಕೊಂಡು ಇದು ಒಂದು ಪ್ರತಿಷ್ಠಾಪನಾ ಓಪನಿಂಗ್ ಡೇ ಅಂದರೆ ವಾರ್ಷಿಕ ಉತ್ಸವ ಓಪನ್ ಆಗ್ತದೆ, ದೇವಸ್ಥಾನ ಪ್ರತಿಷ್ಠಾಪನೆ ಆಗ್ತದೆ. ಸಾವಿರಾರು ಭಕ್ತರು. ಅಂದು ಶುರುವಾದ ಒಂದು ದಾಸೋಹ ಇಂದಿನವರೆಗೂ ಒಂದು ದಿನಾನೂ ಸ್ಟಾಪೇ ಇಲ್ಲ. 12.5 ವರ್ಷ ಹೆಚ್ಚು ಕಮ್ಮಿ ಆಯಿತು. ಅಂದು ಶುರುವಾದ ಅನ್ನದಾಸೋಹ ಇಂದಿಗೂ ನಿಂತಿಲ್ಲ. ಏನು ಕೆಲಸ ಸ್ಟಾರ್ಟ್ ಆಯಿತು ದೀಪ ಸಿಕ್ಕಿದಾಗಿಂದ, ಗರ್ಭಗುಡಿಯ ಮೂಲ ಸ್ಥಾನ ಯಾವುದು ಅಂತ ಒಂದು ಪತ್ತೆ ಮಾಡುವ ಕಾರ್ಯದಿಂದ ಹಿಡಿದು ಇಲ್ಲಿಯವರೆಗೂ ಒಂದು ದಿನ ಏನೂ ಕೊರತೆ ಇಲ್ಲದಂತೆ ತಮ್ಮ ಸನ್ನಿಧಿಯಲ್ಲಿ ಅಮ್ಮನವರು ನಿತ್ಯ ಅನ್ನದಾಸೋಹನ ತಮ್ಮ ಹೆಸರಲ್ಲಿ ನಡೆಸ್ಕೊಂಡು ಬಂದಿದ್ದಾರೆ ಮೇಡಮ್. ಇದೊಂದು ಅದ್ಭುತ ಕಾವ್ಯ ಅನ್ನೋದು, ಕವನ ಅನ್ನೋದು ಗೊತ್ತಿಲ್ಲ, ಪವಾಡ ಅನ್ನೋದು ಕಲಿಯುಗದ ಒಂದು ಪವಾಡ ಅಂತಲೇ ಹೇಳಬೇಕು. ಇಂತಹ ಗ್ರಾಮೀಣ ಪ್ರದೇಶದಲ್ಲಿ ಈ ಥರ ಆಗಿದೆ ಅಂದರೆ ಅದು ಅಷ್ಟೊಂದು ಶಕ್ತಿಭರಿತವಾದ ದೇವತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸಾಕ್ಷಾತ್ ಪಾರ್ವತಿ ದೇವಿಯ ಮತ್ತೊಂದು ರೂಪನೇ ಈ ತ್ರಿಪುರ ಸುಂದರಿ ಅಮ್ಮನವರು. ಆಗಿರಬೇಕಾದ ಸಂದರ್ಭದಲ್ಲಿ ಯಾರೇ ಕಷ್ಟದಿಂದ ಬಂದವರು ಭಕ್ತರು ಅವರ ಹರಕೆಗಳು ಈಡೇರ್ತಿದೆ. ಅದೇ ಹೇಳಿದೆ ಅಲ್ಲ, ಮಕ್ಕಳು ಮತ್ತು ಮದುವೆ ಇಲ್ಲದರು, ಅನಾರೋಗ್ಯ ಇದ್ದವರಿಗೆ ಹೋಮವನ ಇಲ್ಲಿ ಮಾಡದೆ ತುಂಬ ಕಡಿಮೆ ಮೊತ್ತದಲ್ಲಿ ಹೋಮವನ ಮಾಡಿದವರಿಗೆ ಅನಾರೋಗ್ಯ ಇದ್ದಿದ್ದು ವಾಸಿಯಾಗುತ್ತೆ, ನಿವಾರಣೆ ಆಗುತ್ತೆ. ಇದೆಲ್ಲವನ್ನೂ ನಾವು ಕಣ್ಣಲ್ಲಿ ನೋಡ್ತೀವಿ. ಬಂದು ಭಕ್ತಾದಿಗಳು ಕೂಡ ಹೇಳ್ಕೊಳ್ತಾರೆ, ತುಂಬ ಸಂತೋಷನ ಹೇಳ್ತಾರೆ, ಮೇಡಮ್ ಇಲ್ಲಿ ಬಂದು ನಮ್ಮ ಎಲ್ಲ ಕಷ್ಟ ಬಗೆಹರಿತು, ನೆಮ್ಮದಿ, ಎಲ್ಲದಕ್ಕಿಂತ ತುಂಬ ರಿಲ್ಯಾಕ್ಸ್ ಆಗುತ್ತೆ, ಇಲ್ಲಿ ಬಂದರೆ ಹೋಗಬೇಕು ಅಂತಲೇ ಅನಿಸಲ್ಲ, ಇಲ್ಲೇ ಇರಬೇಕು, ಟೈಮ್ ಸ್ಪೆಂಡ್. ವಾತಾವರಣ ತುಂಬ ಚೆನ್ನಾಗಿದೆ, ಕೂಲಾಗಿದೆ. ಇಷ್ಟು ಸ್ವಚ್ಛತೆ, ಶಾಂತಿ, ಸೌಹಾರ್ದತೆ ಎಲ್ಲೂ ನೋಡಿಲ್ಲ. ನಾವು ಇಲ್ಲೇ ಇರಬೇಕು ಅನಿಸುತ್ತೆ ಅನ್ನೋ ಒಂದು ಪ್ರತಿ ಭಕ್ತರಲ್ಲೂ ನಾನು ಕೇಳ್ಪಟ್ಟಿದ್ದೀನಿ, ನೋಡಲ್ಪಟ್ಟಿದ್ದೀನಿ, ನಮಗೂ ಸ್ವ ಅನುಭವ ಆಗಿದೆ. ಇದು ಪರಮಸತ್ಯ. ಆ್ಯಂಡ್ ಇನ್ನೊಂದು ವಿಷಯ ಅಂದರೆ, ಇಲ್ಲಿ ಕಮಿಟಿ ಆಗಿರ್ಬೋದು, ನಮ್ಮ ಸಿಬ್ಬಂದಿ ವರ್ಗ ಇರ್ಬೋದು, ಭಕ್ತರಾಗಿರ್ಬೋದು, ತುಂಬ ಸಹಕಾರ ಇದೆ. ಅಮ್ಮನವರ ಆಶೀರ್ವಾದ ಮಾತ್ರ ಅಲ್ಲ, ಅದೆಲ್ಲವೂ ಸೇರಿ ಭಕ್ತರ ಸಹಕಾರ, ಪ್ರೀತಿ, ಗೌರವ ಮತ್ತು ಅಮ್ಮನವರ ಕೃಪೆ ಇವೆಲ್ಲವೂ ಸೇರಿ ಅಮ್ಮನವರ ಸನ್ನಿಧಿ ಒಂದು ಡೆವಲಪ್ಮೆಂಟ್ ಸ್ಟೆಪ್ಪಲ್ಲಿ ಹೋಗ್ತಾ ಇದೆ ಮೇಡಮ್. ಆದರೆ ಎಲ್ಲವೂ ಮೂಲ ಕಾರಣ ಭಕ್ತರ ಸಹಕಾರನೇ ಹೇಳಬೇಕಂದ್ರೆ. ಹಣಕಾಸಿರ್ಬೋದು, ಭಕ್ತಿಪೂರ್ವಕವಾಗಿ ತುಂಬ ಸಹಕಾರ ಕೊಡ್ತಿದ್ದಾರೆ. ಹೊರಗಿನವರಾಗಿರ್ಬೋದು, ಇಲ್ಲಿ ಸ್ಥಳೀಕರಾಗಿರ್ಬೋದು, ಸ್ಪೆಷಲಿ ಬೇಸೂರು ಪಂಚಾಯಿತಿ ಸೇರಿದ ಎಲ್ಲ ಗ್ರಾಮಸ್ಥರು ತುಂಬ ಸಹಕಾರದಿಂದ ವರ್ಷಕ್ಕೊಮ್ಮೆ ಒಂದು ಜಾತ್ರಾೋತ್ಸವ ನಡೆಸ್ತಾ ಇದ್ದಾರೆ. ಮೊನ್ನೆ ಸಂಡೇ ನಡೀತು, 2 2 ಏನು ಸರ್?
ಯಾವ ಸಮಯದಲ್ಲಿ ಅದು ನಿರ್ದಿಷ್ಟವಾಗಿ ಯಾವ ಸಮಯದಲ್ಲಿ ಜಾತ್ರೆ ನಡೆಯುತ್ತೆ ಅಂತ?
ಅದೇ ಫೆಬ್ರವರಿ 2, ಫೆಬ್ರವರಿ, ಜನವರಿ ಎಂಡ್ ಅಥವಾ ಫೆಬ್ರವರಿ 1.
ಅಲ್ಲ, ಪ್ರತಿ ವರ್ಷ ಫೆಬ್ರವರಿಲಿ.
ಪ್ರತಿ ವರ್ಷ ಫೆಬ್ರವರಿ 2ಕ್ಕೆ ಬೀಳುತ್ತೆ. ಅಥವಾ ಇದು ಸಂಕ್ರಾಂತಿ ಹಬ್ಬ ಆಗಿ 3-4 ದಿನ ನಂತರ 12 ದಿನ ನಾವು ಅಡ್ಡೆ ಉತ್ಸವ ಹೋಗ್ತೀವಿ. ಏನಂದರೆ ದವಸ ಧಾನ್ಯ ಇಲ್ಲಿ ನಿತ್ಯ ಬರುವುದು ಅದೊಂದು ಅಷ್ಟೊಂದು ಸಾಕಾಗೋದಿಲ್ಲ. ಹಾಗಾಗಿ ನಾವು ಅಕ್ಕಿ, ಭತ್ತ, ರಾಗಿ, ದವಸ ಧಾನ್ಯ, ಕಾಳು, ಕಡ್ಡಿ, ತರಕಾರಿ ಏನನ್ನೇ ಕೊಟ್ಟರೂ ನಾವು ಸ್ವೀಕರಿಸ್ತೀವಿ. ಧರ್ಮಸ್ಥಳಕ್ಕೆ ಏನು ನಾವು ಸಲ್ಲಿಸ್ತೀವಿ ಭಕ್ತಿಯಿಂದ ಕಾಣಿಕೆ, ಅದೇ ಥರ ಸೇಮ್ ಡಿಟೋ ಮೇಡಮ್.
ಮನೇಲಿ ಏನು ಬೆಳೆದಿರ್ತಾರೆ
ಬಟ್ ಮಧ್ಯಾಹ್ನ 12:30 ಮಹಾಮಂಗಳಾರತಿ ಇರುತ್ತೆ. ಓಪನಿಂಗು ಬೆಳಿಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆವರೆಗೆ ಇರುತ್ತೆ ದೇವಸ್ಥಾನ ಪ್ರತಿದಿನ. ಆ್ಯಂಡ್ ಮಧ್ಯಾಹ್ನ 12:30ಗೆ ಮಹಾಮಂಗಳಾರತಿ ಇರುತ್ತೆ. 12:45ಗೆ ಅನ್ನದಾಸೋಹ ಶುರುವಾಗುತ್ತೆ. ಮಧ್ಯಾಹ್ನ 3:30 4 ಗಂಟೆವರೆಗೂ ಊಟ ಇರುತ್ತೆ. ಆ್ಯಂಡ್ ಹಬ್ಬದ ದಿನ, ವಿಶೇಷ ದಿನಗಳಲ್ಲಿ ಸಂಜೆ 6 ಗಂಟೆವರೆಗೂ ಅನ್ನದಾಸೋಹ ನಡೆಯುತ್ತೆ ಮೇಡಮ್. ಇದು ಇಲ್ಲಿಯ ಒಂದು ವಿಶೇಷತೆ.
ಜನ ಅಲ್ವಾ?
ಮೇಲೆ ಇರ್ತಾರೆ ಮೇಡಮ್. ಹಾಂ, ಇಲ್ಲಿ ಜನ ಇರ್ತಾರೆ ಇಲ್ಲ ಅನ್ನೋದಕ್ಕಿಂತ ಅಮ್ಮನವರ ಶಕ್ತಿ ಮತ್ತು ಒಂದು ಏನು ಹೇಳ್ತಾರೆ,
ಅಲ್ಲಲ್ಲ, ನಾನು
ಒಮ್ಮೆ ಬಂದವರು ಮತ್ತೆ ರಿಪೀಟ್ ಬರ್ತಾರೆ, ಆ ದೇವಿ ಪವರ್ ಆಗಿದೆ
ಬರ್ತಾರೆ ಸರ್. ಹಾಂ, ಆಗಿದೆ. ದೇವಿಯವರ ಅದ್ಭುತ ಶಕ್ತಿ ಇದೆ.
ಮತ್ತೆ ಕರೆಸ್ಕೊಳ್ತಾರೆ.
ತಮ್ಮ ಬಳಿ ಬಂದ ಭಕ್ತರ ಕಷ್ಟವನ್ನು
ಒಮ್ಮೆ ಬಂದಾಗ ಇನ್ನೊಂದ್ಸತಿ ಬರಬೇಕು ಅನ್ಸುತ್ತೆ ಅವ್ರಿಗೆ.
ಈಡೇರಿಸ್ತಿದ್ದಾರೆ ಅವರೆಲ್ಲ ಕಷ್ಟ ಕಾರ್ಪಣ್ಯ. ಅಂದರೆ ಅಮ್ಮನವ್ರಿಗೆ ಏನು ನೀತಿ ಮಾರ್ಗ ಅನ್ವಯಿಸೋರಿಗೆ ಅದು ಖಂಡಿತ ಅವರ ಒಂದು ಕೃಪೆ ಆಶೀರ್ವಾದ ದೊರೆಯುತ್ತೆ ಮೇಡಮ್. ಆ್ಯಂಡ್ ಇನ್ನೊಂದು ವಿಶೇಷ ಹೇಳಕ್ಕೆ ಬರ್ತೀನಿ, ಪೂಜೆ ಮಾಡಿಸ್ತಾರೋ ಬಿಡ್ತಾರೋ ಸೆಕೆಂಡ್ರಿ, ಬಟ್ ಇಲ್ಲಿ ಒಂದು ದಾಸೋಹನ ಸ್ವೀಕರಿಸಿ ಹೋದರೆ ಅದು ಪೂಜೆ ಮಾಡಿದಷ್ಟೇ ಒಂದು ಪ್ರಾಪ್ತಿ ಲಭ್ಯ ಇರುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಏಕೆ ಸ್ವಯಂ ಅನುಭವ ಅದು. ಇಷ್ಟೆಲ್ಲ ನಡೀತಾ ಇದೆ ಇಲ್ಲಿ, ಯಾವುದೇ ಒಂದು ಅಚಾತುರ್ಯ ಆಗಲಿ ಅನಾಹುತ ಆಗಲಿ ಏನಕ್ಕೂ ಅವಕಾಶ ಇಲ್ದಂಗೆ ತುಂಬ ಸುಧಾರಿತ ಕ್ರಮದಲ್ಲಿ ಅಮ್ಮನವರು ತಮ್ಮ ಸನ್ನಿಧಿಯಲ್ಲಿ ಎಲ್ಲರನ್ನ ತನ್ನದೇ ಸೆಳೆತದಲ್ಲಿ ತಗೊಂಡು ಹೋಗ್ತಿದ್ದಾರೆ.
ಯಾ ಯಾ ಸೆಳಿತಾ ಸೆಳಿತಾ.
ನಿತ್ಯ ಅನ್ನ ಸಂತರ್ಪಣೆ ನಡೆಸ್ತಾ ಇದ್ದಾರೆ. ಇದು ಇಲ್ಲಿಯ ವಿಶೇಷತೆ ಮೇಡಮ್. ಇದೇ ಆವರಣದಲ್ಲಿ ಅಲ್ಲಿ ವಿಘ್ನೇಶ್ವರ ಇದೆ, ಗುಡಿ ಇದೆ, ಮತ್ತು ಇಲ್ಲಿ ಒಂದು ನಾಗಮುನೇಶ್ವರ ಇದೆ, ನಂತರ ನಾಗರಕಟ್ಟೆ ಇದೆ, ಅಲ್ಲಿಂದ ಒಂದು ಮೂಲಪೀಠ ಸನ್ನಿಧಿ ಇದೆ. ಅಂದರೆ ಲೇಡೀಸ್ ವಿಶೇಷವಾಗಿ ಅಲ್ಲಿ ತೀರ್ಥಾಭಿಷೇಕ, ಬೆಲ್ಲ ದೀಪಾರತಿ, ನಿಂಬೆಹಣ್ಣಿನ ದೀಪಾರತಿ ಇದೆಲ್ಲವನ್ನು ಅಲ್ಲಿ ಸಲ್ಲಿಸ್ಬೋದು. ಅದನ್ನು ಬಿಟ್ಟರೆ ಅಲ್ಲಿ ಈಶ್ವರ ದೇವಾಲಯ ಇದೆ. ಅಮ್ಮನವರಿಗೆ ಸಕಲ ಬಲಾಬಲ ಕೊಡುವ ಭಗವಂತ ಸಾಕ್ಷಾತ್ ಶಿವನ ಸನ್ನಿಧಿ ಅಲ್ಲಿ ಈಶ್ವರ ದೇವಾಲಯ ಇದೆ. ಅಲ್ಲಿ ನಂತರ ಲಾಸ್ಟಿಗೊಂದು ಈ ಕ್ಷೇತ್ರ ಪಾಲಕಿ ಚೌಡೇಶ್ವರಿ ಸನ್ನಿಧಿ ಅಂತ ಇದೆ, ಲಾಸ್ಟಿಗಿದೆ ಅಮ್ಮನವರು. ಅದಕ್ಕೆ ವರ್ಷಕ್ಕೊಮ್ಮೆ ಅದಕ್ಕೆ ನಾವು ಏನು ವಿಶೇಷವಾಗಿ ಹಬ್ಬ ಮಾಡ್ತೀವಿ. ಒಂದೇ ದಿನ ಚೌಡೇಶ್ವರಿ ಸನ್ನಿಧಿಯಲ್ಲಿ ಕ್ಷೇತ್ರ ಪಾಲಕಿಯವರು. ಇಷ್ಟೆಲ್ಲ ನಡೀತೆ.
ಅದು ಜಾತ್ರೆ ದಿವಸನೇ ಮಾಡ್ತೀರಾ?
ಇಲ್ಲ ಇಲ್ಲ ಮೇಡಮ್, ಜಾತ್ರೆ ಅದು 2 ಡೇಸ್ ನಂತರ. 2 ಡೇಸ್ ನಂತರ. ಆ ಒಂದು 3 ಡೇಸಲ್ಲಿ ನಾವು ಏನಂದರೆ ಇಲ್ಲಿ ಕ್ಲೋಸ್ ಆಗಿರುತ್ತೆ, ಏನು ಡೋರು ದಾಸೋಹ ನಡೀತಾನೆ ಇರುತ್ತೆ, ಅನ್ನ ದಾಸೋಹ ನಡೀತಾನೆ ಇರುತ್ತೆ, ಬಟ್ ಪೂಜೆ ಇರಲ್ಲ. ಅಲ್ಲಿ 3 ಡೇಸ್ ಇದಿರುತ್ತೆ.
ಅಲ್ಲಿ ಸೇರ್ಕೋತಾರೆ ಜನ.
ಹೌದು ಮೇಡಮ್, ಇಷ್ಟೆಲ್ಲವೂ ಇಲ್ಲಿ ನಡೀತಾ ಇರೋ ಒಂದು ಅದ್ಭುತ ಪವಾಡಗಳು ಮೇಡಮ್. ತುಂಬ ಖುಷಿ ಅನಿಸುತ್ತೆ. ಇಲ್ಲಿ 3 ಜನ ಅರ್ಚಕರಿದ್ದಾರೆ. ಅಲ್ಲಿ ಮೂಲಪೀಠದಲ್ಲಿ 2 ಅರ್ಚಕರಿದ್ದಾರೆ, ಒಬ್ಬರು ಕೌಂಟ್ರಲ್ಲಿದ್ದಾರೆ, ಒಬ್ಬರು ಒಳಗಡೆ ಪೂಜೆ ಮಾಡ್ತಾರೆ. ಅಡಿಗೆ ಮನೆಯಲ್ಲಿ ಇಬ್ಬರಿದ್ದಾರೆ, ಒಂದು ಲೇಡಿ ಮತ್ತು ಜೆಂಟ್ಸ್ ಅಡಿಗೆ ಭಟ್ರು ಇರ್ತಾರೆ. ಇಲ್ಲಿ ನಿತ್ಯ ದಾಸೋಹಕ್ಕೆ ಸಹಾಯ ಮಾಡ್ಬೋದು, ಅಂದರೆ ಅವ್ರ ಕೈಯಲ್ಲಾದಷ್ಟು ಕಿರುಕಾಣಿಕೆಯಿಂದ ಹಿಡಿದು ಎಷ್ಟು ಮೊತ್ತವನ್ನು ಕೊಡ್ಬೋದು, ಅಭಿವೃದ್ಧಿ ಕೆಲಸಗಳಿಗೆ ಅದನ್ನು ಉಪಯೋಗ ಮಾಡ್ಕೋತೀವಿ. ಆ್ಯಂಡ್ ಅಲ್ಲಿಂದ ಬಂದು ನಿತ್ಯ ಮದುವೆಗಳು ನಡೆಯುತ್ತೆ, ತುಂಬ ಕಡಿಮೆ ಮೊತ್ತದಲ್ಲಿ ಅವ್ರಿಗೂ ಅನುಕೂಲ ಆಗೋ ರೀತಿ, ನಮ್ಮ ದೇವಸ್ಥಾನಕ್ಕೂ ಅನುಕೂಲ ಆಗೋ ರೀತಿ ಮದುವೆಗಳು ನಡೆಸ್ಕೊಡ್ತೀವಿ. ಜನಸಂಖ್ಯೆನ ಇಲ್ಲೇ ಕೊಡ್ತೀವಿ, ತಿಂಡಿ ಊಟ ಎಲ್ಲ ಕೊಡ್ತೀವಿ. ತುಂಬ ಎಲ್ಲವನ್ನ ಅನುಕೂಲತೆಗಳು ಇದ್ದರೂ ಎಷ್ಟಾಗುತ್ತೋ ಅಷ್ಟು ಅವ್ರಿಗೆ ಅನುಕೂಲತೆ ಕೊಟ್ಟು ಇದು ಮಾಡ್ತೀವಿ.
ದೇವಾಲಯದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀಡಿದಂತಹ ಶ್ರೀಮತಿ ರೂಪಾ ಆನಂದ್ರವರಿಗೆ ಧನ್ಯವಾದಗಳು. ಹಾಗೆಯೇ ಸಮಿತಿ ಅಧ್ಯಕ್ಷರಾದ ಶ್ರೀಯುತ ಧರ್ಮಪ್ಪನವರೂ ಸಹ ದೇವಾಲಯದ ಬಗ್ಗೆ ಸಂಕ್ಷಿಪ್ತ ಮಾಹಿತಿಯನ್ನು ನೀಡಿರುತ್ತಾರೆ.
ನನ್ನ ಹೆಸರು ಧರ್ಮಪ್ಪ ಅಂತೇಳಿ. ಈ ಬಾಲತ್ರಿಪುರ ಸುಂದರಿಯ ದೇವಸ್ಥಾನದ ಸಮಿತಿಯ ಅಧ್ಯಕ್ಷರನ್ನಾಗಿ ನನ್ನನ್ನು ನೇಮಿಸಿದ್ದಾರೆ. ಮತ್ತು ಇಲ್ಲಿ ಹಿಂದಿನ 2500 ವರ್ಷದ ಹಿಂದಿನ ಇತಿಹಾಸದ ಒಂದು ಚರಿತ್ರೆ ನಡೆದಿದೆ ಇಲ್ಲಿ. ಹಾಗೂ ಇಲ್ಲಿ ಬಾಲತ್ರಿಪುರ ಸುಂದರಿ ಅಮ್ಮನವರು ಆ ದಿನದ ಕಾಲದಲ್ಲಿ ಇಲ್ಲಿ ರಾಜಮನೆತನದಲ್ಲಿ ವಾಸವಾಗಿದ್ದರಂತೆ. ಆ ವಾಸವಾಗಿರುವ ಸನ್ನಿವೇಶದಲ್ಲಿ ಒಬ್ಬ ಪಕ್ಕದ ಊರಿನ ಶಿವಕುಮಾರ್ ಎಂಬುವರಿಗೆ ಅದರ ಅದ್ಭುತ ಶಕ್ತಿಯನ್ನು ಹೊಂದಿರುವಂಥ ಶ್ರೀಚಕ್ರ ಅವರಿಗೆ ಸಿಕ್ಕಿದೆ. ಅದನ್ನು ಶ್ರೀಚಕ್ರನ ಧರ್ಮಸ್ಥಳಕ್ಕೆ ಕೊಡಬೇಕು ಅಂತ ಹೇಳಿ ಇವರು ಕೇಳ್ಕೊಂಡು ಹೋದಾಗ ಅವರು ಹೇಳಿದ್ರಂತೆ, ಈ ಧರ್ಮಸ್ಥಳಕ್ಕೆ ಇಡುವಂಥ ವಸ್ತು ಅಲ್ಲ ಇದು, ನೀವು ಒಳ್ಳೆಯ ಶಾಸ್ತ್ರವನ್ನು ಹಿಡಿದು ಅದು ಎಲ್ಲಿ ಸಿಕ್ಕಿದೆ, ಅದು ಎಲ್ಲಿ ನೆಲೆಯಾಗಿದ್ದರು ಅನ್ನೋದನ್ನ ಸ್ಥಳವನ್ನು ಕಂಡುಹಿಡಿದು ಅಲ್ಲಿ ನೀವು ಪ್ರತಿಷ್ಠಾಪನೆ ಮಾಡಬೇಕಾಗುತ್ತೆ ಅಂತೇಳಿ ಧರ್ಮಸ್ಥಳ ಹೆಗಡೆಯವರು ಹೇಳಿದ ಮುಖಾಂತರ ಪಕ್ಕದ ಊರಿನ ಕೊಕ್ಕಡದಲ್ಲಿರುವಂತಹ ಕೇರಳ ಜ್ಯೋತಿಷ್ಯರು ಸುನೀಲ್ ಎಂಬುವರ ಹತ್ರ ಹೋದಾಗ, ಹೌದು ಅದು ಬಾಲತ್ರಿಪುರ ಸುಂದರಿ ಎಂಬ ಶ್ರೀಚಕ್ರ ಹೌದು. ಇದು ನಿಜವಾದ ಸಂಗತಿ ಅಂದರೆ ನಿಲುವಾಗಿಲು ಗ್ರಾಮಕ್ಕೆ ಮತ್ತು ಬೆಸೂರು ಗ್ರಾಮಕ್ಕೆ ಸಂಬಂಧಪಟ್ಟಂಥ ರಾಜಮನೆತನದ ಈ ದೇವಿಯನ್ನು ಮತ್ತೆ ಅದೇ ಜಾಗದಲ್ಲಿ ಪುನರಾವರ್ತಿಯಾಗಿ ಪ್ರತಿಷ್ಠಾಪನೆ ಮಾಡಲು ಕೇಳುತ್ತಾ ಇರುವುದರಿಂದ ತಾವುಗಳು ಪಕ್ಕದ ಗ್ರಾಮಸ್ಥರು ಮತ್ತು ಬೆಸೂರು ನಿಲುವಾಗಿಲು ಇವರನ್ನು ಒಟ್ಟುಗೂಡಿ ಒಂದು ಸಮಿತಿಯನ್ನು ಮಾಡಿಕೊಂಡು ದೇವಿಯನ್ನು ಮರುಸ್ಥಾಪನೆ ಮಾಡಬೇಕಾಗ್ತದೆ. ಅದಕ್ಕೆ ಹಲವಾರು ಖರ್ಚುಗಳು ಬರುತ್ತದೆ. ಅದಕ್ಕೆಲ್ಲ ಸ್ಪಂದಿಸಿ ದೇವಿನೇ ಒದಗಿಸ್ಕೊಡ್ತಾರೆ, ನೀವು ಪ್ರಯತ್ನ ಪಡಬೇಕು ಅಂತ ಹೇಳಿದಾಗ ಅಲ್ಲಿ ಅವರು ಅಂಜನ ಹಾಕಿ ನೋಡಿದಾಗ ಆ ಸ್ಥಳದಲ್ಲಿ ಗುರುಜಿ ಇರುವಂಥ ಸ್ಥಳದಲ್ಲಿ ಅಂಜನ ಹಾಕಿ ನೋಡಬೇಕಾದ್ರೆ ಇಲ್ಲಿ ಈ ಆಲದ ಮರದ ಬುಡದಲ್ಲಿ ಒಂದು ಹಸು ಕರು ಮೇಯ್ತಾ ಇದೆ ನೋಡಿ ಅಂತ ಹೇಳಿ ಕೇಳಿದಾಗ ಅಲ್ಲಿ ಇದ್ದವರು ರಾಜಶೇಖರ ಎಂಬ ಒಬ್ಬರು ಭಕ್ತರು ಇರುವಾಗ ಇಲ್ಲಿ ಫೋನ್ ಮಾಡಿ ಕೇಳಬೇಕಾದ್ರೆ ನಿಜವಾದ ಹಸು ಕರು ಮೇಯ್ತಾ ಇದ್ದಂಥ ಪ್ಲೇಸ್ ಇಲ್ಲಿ ಈ ಜಾಗದಲ್ಲೇ ದೇವಿಯ ಗುಡಿಯನ್ನು ಕಟ್ಟಬೇಕು ಅಂತೇಳಿ ಮತ್ತೆ ಅಂಜನಾ ಮುಖಾಂತರ ಶಾಸ್ತ್ರವನ್ನು ಹೇಳಿದಾಗ ಈ ಜಾಗದಲ್ಲಿ ಗುಡಿ ಕಟ್ಟಿದರೆ ಆ ದೇವಿಗೆ ತುಂಬ ಸುಭಿಕ್ಷವಾಗಿ ನಡೀತದೆ. ದೇವಿಯು ದಿನನಿತ್ಯ ಆರಾಧಿಸುವಂತಹ ದಿನನಿತ್ಯದ ದಾಸೋಹವನ್ನು ನಡೆಸಬೇಕಾಗ್ತದೆ ಅಂತ ಹೇಳಿದ ಪ್ರತೀತಿಯಲ್ಲಿ ಅಲ್ಲಿಂದ ಇಲ್ಲಿವರೆಗೂ ಸಹ ದೇವಿ ಆದಿಶಕ್ತಿ ಪರಾಶಕ್ತಿಯು ಬಾಲರೂಪಿಣಿಯಾದ ಶ್ರೀ ಬಾಲತ್ರಿಪುರ ಸುಂದರಿ ಅಮ್ಮನವರು ಪ್ರಥಮ ದಿವಸ ಅನ್ನದಾಸೋಹ ನಡೀತಾ ಇದ್ದು ಇಲ್ಲಿವರೆಗೂ ಒಂದು ದಿನವೂ ಬಾಕಿ ಇಲ್ಲದಂತೆ ಆ ದಿನದಿಂದ ವರ್ಷ ವರ್ಷಕ್ಕೆ ದಿನ ದಿನದಿಂದ ಹೆಚ್ಚಿನದಾಗಿ ಎತ್ತರವಾಗಿ ಮೇಲ್ಮಟ್ಟಕ್ಕೆ ಬೆಳೆದಿದೆ. ಇಲ್ಲಿ ಹಣಕಾಸುಗಳು ಯಾರು ಮೊದಲು ಹಾಕಿ ಮಾಡಿದರು, ಮೊದಲು ಭಕ್ತರುಗಳನ್ನ ಹಿಡಿದು ಗುಡಿ ಕಟ್ಟಿದರು. ಗುಡಿ ಕಟ್ಟಿದಾಗ ಒಂದು ಚಾವಣಿ ಆಯಿತು. ಚಾವಣಿ ಆದ ಮೇಲೆ ಕೆಲವು ಸನ್ನಿವೇಶದ ಮುಖಾಂತರ ಭಕ್ತರಿಂದಲೇ ಅಳವಡಿಸಿಕೊಂಡು ನಡೀತಿರುವಂಥ ಈ ಶ್ರೀ ಕ್ಷೇತ್ರವು ಅಭಿವೃದ್ಧಿಯಾಗಿ ನಡೀತಾ ಇದೆ. ಭಕ್ತರ ಅನುದಾನ ಮತ್ತು ಸಹಾಯಧನದಿಂದ ಆ ದೇವಿಯ ಸಂಕಲ್ಪದ ಮುಖಾಂತರ ಈ ಸನ್ನಿಧಿಯು ನಡೀತಾ ಇದೆ. ನಂತರ ಒಂದು ವರ್ಷಕ್ಕೆ ನವೆಂಬರ್ 27ನೇ ತಾರೀಕು ವಾರ್ಷಿಕ ದಿನೋತ್ಸವ ಅಂತೇಳಿ ನಡೆಸ್ತಾ ಬಂದಿದ್ದೇವೆ. ಪ್ರಥಮ ವರ್ಷದಿಂದಲೂ ಇಲ್ಲಿವರೆಗೂ ನವೆಂಬರ್ 27 ಒಂದು ದಿನನೂ ಒಂದು ನಿಮಿಷನೂ ಹೆಚ್ಚು ಕಡಿಮೆ ಆದಾಗ ಆ ಟೈಮಿಗೆ ಮುಖ್ಯ ಅರ್ಚಕರ ಮುಖಾಂತರ ವಾರ್ಷಿಕ ಪೂಜೆಯನ್ನು ನಡೀತಾ ಬಂದಿದೆ. ಅದರೊಂದಿಗೆ ಈಗ 12ನೇ ವರ್ಷದ ಜಾತ್ರಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ತುಂಬ ಸುಸೂತ್ರವಾಗಿ, ತುಂಬ ಸೊಗಸಾಗಿ, ತುಂಬ ಅದ್ಭುತವಾಗಿ ದೇವಿಯು ಆಶೀರ್ವಾದ ಕೊಟ್ಟು ನಡೆಸಿಕೊಟ್ಟಿದ್ದಾರೆ. ಹಾಗೂ ಇನ್ನು ಮುಂದೆ ಇದೇ ತರಹ ದೇವಿಯ ಆಶೀರ್ವಾದವನ್ನು ಪಡೆದುಕೊಂಡು ನಾವು ನಡೆಸಲು ಒಳ್ಳೆಯ ಮನಸ್ಸಿನಿಂದ ಒಪ್ಪಿಕೊಳ್ಳುತ್ತಾ ಇದ್ದೇವೆ. ಮತ್ತು ದೇವಿ ಜಗನ್ಮಾತೆ ಆದಿಶಕ್ತಿ ಪರಾಶಕ್ತಿಗೆ ಪಾದಾಂದ ನಮಸ್ಕಾರಗಳನ್ನು ನಮಸ್ಕರಿಸುತ್ತಾ ಈ ವಿಷಯವನ್ನು ತಿಳಿಸುತ್ತಾ ಇದ್ದೇನೆ.
ದೇವಿ ಆದಿಶಕ್ತಿ.
ಮಾಹಿತಿಯನ್ನು ನೀಡಿದಂತಹ ಶ್ರೀಯುತ ಧರ್ಮಪ್ಪನವರಿಗೆ ವಂದನೆಗಳನ್ನು ತಿಳಿಸುತ್ತಾ, ಹಾಗೆ ಈ ದೇವಾಲಯವು ಪ್ರಶಾಂತ ವಾತಾವರಣದಲ್ಲಿದ್ದು ಇಲ್ಲಿಗೆ ಕುಟುಂಬ ಸಮೇತ ಬಂದು ಕೆಲ ಹೊತ್ತು ತಾಯಿಯ ಆಶ್ರಯದಲ್ಲಿ ಕಳೆದರೆ ಮನಸ್ಸಿನಲ್ಲಿ ಸಕಾರಾತ್ಮಕ ಭಾವನೆಗಳನ್ನು ತುಂಬಿಕೊಂಡು ಹಿಂದಿರುಗುವುದರಲ್ಲಿ ಎರಡು ಮಾತಿಲ್ಲ. ಹಾಗೆಯೇ ತಾವುಗಳೆಲ್ಲರೂ ಇಲ್ಲಿ ಬಂದು ತಾಯಿಯ ಆಶೀರ್ವಾದವನ್ನು ಪಡೆಯಲೆಂದು ಇಚ್ಛಿಸುತ್ತಾ, ಕೊನೆಯದಾಗಿ ನಾನು ಈ ವಿಡಿಯೋದಲ್ಲಿ ಕೊಟ್ಟಿರುವಂಥ ಮಾಹಿತಿ ತಮಗೇನಾದರೂ ಇಷ್ಟವಾದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಈ ವಿಡಿಯೋನ ಹೆಚ್ಚಿನ ಪ್ರಮಾಣದಲ್ಲಿ ಶೇರ್ ಮಾಡಿ ಅಂತ ಕೇಳಿಕೊಳ್ಳುತ್ತಾ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಸ್ಥಳ ಹೊಸ ಮಾಹಿತಿಯೊಂದಿಗೆ ಖಂಡಿತವಾಗಿ ವಾಪಸ್ ಬರ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ನಮಸ್ಕಾರಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.